ಹಾಯ್, ನಮಸ್ತೆ. ತುಂಬ ರುಚಿಯಾದ ಮತ್ತು ಆರೋಗ್ಯಕ್ಕೆ ಒಳ್ಳೆಯದಾದ ಹೆಸರುಕಾಳಿನ ಗಂಜಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸು ಹೆಸರು ಕಾಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ನೀರು ಹಾಕಿ ಹಿಂದಿನ ದಿನವೇ ನೆನೆಸಿಡ್ತೇನೆ. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಹೆಸರುಕಾಳು ಮತ್ತು 4 ಗ್ಲಾಸು ಆಗುವಷ್ಟು ನೀರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿಕೊಂಡು ಬೇಯಿಸಲಿಕ್ಕೆ ಇಡ್ತೇನೆ. 4 ವಿಸಿಲ್ ಆದರೆ ಸಾಕು. 1 ಕಪ್ ಆಗುವಷ್ಟು ಕಾಯಿ ತುರಿ, ಸ್ವಲ್ಪ ನೀರನ್ನು ಸೇರಿಸಿಕೊಂಡು ನುಣ್ಣಗೆ ರುಬ್ಬಿಕೊಳ್ತೇನೆ. ಇಷ್ಟು ನೈಸ್ ಆದರೆ ಸಾಕು. ಈಗ ಕಾಯಿ ಹಾಲನ್ನು ಸೋಸಿಕೊಂಡು ದಪ್ಪ ಕಾಯಿ ಹಾಲನ್ನು ಪ್ರತ್ಯೇಕವಾಗಿ ಇಟ್ಟುಕೊಳ್ತೇನೆ. ಎರಡನೇ ಕಾಯಿ ಹಾಲನ್ನು ಸಹ ಈ ರೀತಿಯಾಗಿ ತೆಗೆದುಕೊಳ್ತೇನೆ. 10ರಿಂದ 12 ಕಾಳುಮೆಣಸನ್ನು ತೆಗೆದುಕೊಂಡು ಚೆನ್ನಾಗಿ ಪೌಡರನ್ನು ಮಾಡಿಕೊಳ್ತೇನೆ. ಕಾಳುಮೆಣಸು ಜೀರ್ಣಕ್ರಿಯೆಗೂ ಒಳ್ಳೆಯದು ಮತ್ತು ಶೀತ ಜ್ವರಕ್ಕೂ ರಾಮಬಾಣ ಅಂತಲೇ ಹೇಳ್ಬೋದು. ಕಾಳುಮೆಣಸಿನ ಹುಡಿ, ತೆಳ್ಳನೆಯ ಕಾಯಿ ಹಾಲು ಮತ್ತು ಒಂದು ತುಂಡು ಬೆಲ್ಲವನ್ನು ಸೇರಿಸಿಕೊಂಡು ಕುದಿಸಲಿಕ್ಕೆ ಇಡ್ತೇನೆ. ಹೆಸರುಕಾಳು ಮತ್ತು ಅನ್ನ ಹದವಾಗಿ ಬೆಂದಿದೆ. ಈಗ ದಪ್ಪ ಕಾಯಿ ಹಾಲನ್ನು ಸೇರಿಸಿಕೊಂಡು ಸ್ವಲ್ಪ ಕುದಿಸಿಕೊಂಡ್ರೆ ಸಾಕು. ಈ ಗಂಜಿ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿಗೂ ಸಹ ರುಚಿಯಾಗಿರ್ತದೆ. ನೋಡಿ, ಗಂಜಿ ಈ ಹದದಲ್ಲಿ ಇರಬೇಕು. ತುಂಬ ದಪ್ಪವೂ ಅಲ್ಲ, ತುಂಬ ತೆಳುವೂ ಅಲ್ಲ, ಈ ರೀತಿಯಾಗಿ ಇರಬೇಕು. ಈ ಗಂಜಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಉಪ್ಪಿನಕಾಯಿಯನ್ನು ಸೇರಿಸಿ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಈ ರೀತಿಯಾಗಿ ಆರೋಗ್ಯಕರ ಗಂಜಿಯನ್ನು ನೀವು ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.